ಹಾಯ್, ಹಲೋ, ನಮಸ್ತೆ. ಇದು ಮಂಡೇ ಮಿನಿ ವ್ಲಾಗ್ ಆಗಿರುತ್ತೆ. ಸೊ ನಾವವತ್ತು ಹೋಗಿದ್ದು ನಮ್ಮೂರ ಪಕ್ಕ ಇರುವಂತಹ ಸೋಮನಹಳ್ಳಿಪುರ, ಅಲ್ಲಿರುವಂತಹ ಬಸವಣ್ಣನ ದೇವಸ್ಥಾನಕ್ಕೆ. ನಾವು ಅಲ್ಲಿಗೆ ಹೋಗಬೇಕು ಅಂತ ತುಂಬಾ ಅಂದ್ಕೊಂಡಿದ್ವಿ, ತುಂಬ ಸಲ ಅಂದ್ಕೊಂಡಿದ್ವಿ. ಸೊ ಪ್ರತಿ ಸಲ ಊರಿಗೆ ಬಂದಾಗ ನಾವು ಅಲ್ಲಿಗೆ ಹೋಗೋಕ್ಕಾಗ್ತಾನೇ ಇರಲಿಲ್ಲ. ಸೊ ನಾನು ನಮ್ಮ ಅಕ್ಕ ಅಲ್ಲಿಗೆ ಹೋಗೋಣ ಅಂತ ಮಾತಾಡಿಕೊಂಡು ಸೊ ಹೊರಟೆ ಬಿಟ್ವಿ. ಅಪ್ಪ ಅವತ್ತು ಫ್ರೀ ಇದ್ದರು, ಹಾಗಾಗಿ ಅಪ್ಪನೇ ಕರ್ಕೊಂಡೋದ್ರು. ಸೊ ನಾವು ಬೆಳಿಗ್ಗೆ ಟಿಫನ್ನು ಮಾಡದೆ ಹೊರಟ್ವಿ, ಬೇಗ ಪೂಜೆ ಮುಗಿಸ್ಕೊಂಡು ಬಂದುಬಿಡೋಣ ಅಂತ. ಸೊ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಅಕ್ಕಪಕ್ಕ ಎಷ್ಟು ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೋಡ ಮಾತ್ರ ಅಷ್ಟು ತಿಳಿಯಾಗಿ ಕಾಣಿಸ್ತಾ ಇತ್ತು. ಮೋಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ನೋಡಿಕೊಂಡೆಲ್ಲ ಹೊರಟ್ವಿ ನಾವು.
C D A B C D E F G H I J K L M N O P L M N O P Q R S T U V W X Y Z X Y Z. Sugar in the bag, is she for you? I will next morning come noon I will.
ನಡಿಯವಿನ್.
Car key on ಮಾಡಿ.
So ಅಲ್ಲೇ ಮುಗಿಸ್ಕೊಂಡು ನಮಗೆ ಅವತ್ತೇ ಇನ್ನೊಂದು ಕಡೆ ಪೂಜೆಗೆ ಹೋಗೋದಿತ್ತು. ಸೊ ನಮ್ಮೂರ ಪಕ್ಕ ಸಿದ್ದೇಶ್ವರನ ದೇವಸ್ಥಾನದಲ್ಲಿ ಆವತ್ತಿನ ಪೂಜೆ ಇತ್ತು, ಒಂದು ಪರ ಇಟ್ಕೊಂಡಿದ್ರು. ಸೊ ನಾವು ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲೇ ಊಟ ಇತ್ತು. ಸೊ ಹಾಗಾಗಿ ಅಲ್ಲಿ ಪ್ರಸಾದ ತಿನ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ಸೊ ನಮ್ಮೂರ ಪಕ್ಕ ಇರುವಂತಹ ಸಿದ್ದೇಶ್ವರನ ಸ್ವಾಮಿ ದೇವಸ್ಥಾನ ಇದು. ತುಂಬಾ ನಂಬಿಕೆ ನಮಗಂತೂ. ಸೊ ನಾವು ನಂಬಿರೋ ದೇವರಿದು.
ಇಲ್ಲೇ ಇರು.
ಸೊ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಮತ್ತು ದೇವಸ್ಥಾನದ ಫೋಟೋ ತೆಗಿಯೋಕ್ಕಾಗಲಿಲ್ಲ ದೇವ್ರದ್ದು. ಸೊ ಅಲ್ಲೆಲ್ಲ ಮತ್ತೆ ಹೊಸ್ದಾಗಿ ಕಟ್ಟಿಸ್ತಾ ಇದ್ದಾರೆ ದೇವಸ್ಥಾನ ಎಲ್ಲ ಹೊಡೆದಾಕಿದ್ದಾರೆ. ಸೊ ಹಾಗಾಗಿ ಅಲ್ಲೇನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಮತ್ತೆ ಮನೆ ಕಡೆ ಹೊರಟ್ವಿ ನಾವು.
ಬಿದೋಗಿದ.
ತಾತ ಒಳೆ.
ಸೊ ಮತ್ತೆ ನಾವು ಮನೆಗೆ ಬಂದರೆ ನಮ್ಮ ಮನೆ ಹಿಂದೆ ಒಂದು 5-10 ನವಿಲುಗಳು ಯಾವಾಗಲೂ ಬರ್ತಾ ಇರುತ್ತೆ, ದಿನಕ್ಕೆ 2 ಟೈಮ್ಸ್. ಸೊ ಮಕ್ಳಿಗೆ ಅದನ್ನು ಕರೆದು ತೋರಿಸ್ತಾ ಇರ್ತೀವಿ, ನೋಡಿ ನವಿಲು ಬಂದಿದೆ ಅಂತ. ಸೊ ನಾವು ಹೋಗಿ ನೋಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ ನವಿಲುಗಳು. ಸೊ ಇದನ್ನೆಲ್ಲ ನೋಡಿಕೊಂಡು ನಾನು ಮೈಸೂರಿಗೆ ಹೋಗೋದಿತ್ತು. ಸೊ ಏನಕ್ಕಂತ ಅಂದರೆ ನಮ್ಮ ಅಕ್ಕನ ಮಕ್ಕಳು ಇಬ್ಬರೂ ಶಬರಿಮಲೆಗೆ ಹೋಗ್ತಿದ್ದಾರೆ, ಭಾವ ಅಕ್ಕನ ಮಕ್ಕಳು ಎಲ್ಲರೂ. ಸೊ ಹಂಗಾಗಿ ಅವ್ರನ್ನ ಕಳಿಸ್ಕೊಡೋಕ್ಕೆ ಹೋಗಬೇಕಿತ್ತು. ಸೊ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ನಾನು ಬಂದೆ ಇವಾಗ ಮೈಸೂರಿಗೆ.
ಅಮ್ಮ, ಶಟಲ್ ಬ್ಯಾಟ್ ತಂದಿದ್ಯಾ?
ಇಲ್ಲ.
ಅಮ್ಮ, ಆಡ್ತಿದ್ದು.
ಇದು ನಮ್ಮ ಋತ್ವಿಕ್ ಸ್ವಾಮಿಗಳು ನೋಡಿ, ಮಣಿಕಂಠ ಸ್ವಾಮಿಗಳು ಎಷ್ಟು ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದರು. ಸೊ ಅವರಿಗೆ ನೋಡಿಕೊಂಡು ನಾನು ಬರೋ ಅಷ್ಟರೊಳಗಡೆ ಇರ್ಮುಡಿ ಕಟ್ಟಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಇರ್ಮುಡಿಗೆ ನಾನು ಇರಲಿಲ್ಲ. ಸೊ ನಾನು ಬಂದಾಗ ಆಲ್ರೆಡಿ ಮಹಾಮಂಗಳಾರತಿ ಮಾಡ್ತಾಯಿದ್ರು. ಸೊ ನಾವು ಅದನ್ನೆಲ್ಲ ನೋಡಿಕೊಂಡು ಇಲ್ಲೇ ಪ್ರಸಾದ ಕೊಟ್ಟರು, ಅದನ್ನು ತಿಂದ್ಕೊಂಡು ಅವ್ರನ್ನ ಕಳ್ಸೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಎಲ್ಲ ತುಂಬ ಚೆನ್ನಾಗಾಯಿತು. ನಮ್ಮ ಅಕ್ಕನ ಮಕ್ಳಿಗಂತೂ ಪಾಪ ಆಲ್ರೆಡಿ ಸುಸ್ತಾಗ್ಬಿಟ್ಟಿದ್ರು. ಏನಕ್ಕಂದರೆ ಸೊ ಸರಿಗೆ ನಿದ್ದೆ ಆಗಿಲ್ಲ, ಸರಿಗೆ ಊಟ ಆಗಿಲ್ಲ, ಪಾಪ ಅವರಿಗೆ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾಯಿದ್ರು. ಸೊ ದೇವ್ರದಲ್ವ, ಹಾಗಾಗಿ ಅವರು ಸ್ವಲ್ಪ ಭಕ್ತಿಯಿಂದನೇ ಇದ್ದಾರೆ. ಸೊ ನನ್ನ ಮಕ್ಳಿಗೆ ಹೋಲ್ಸಿದ್ರೆ ಪಾಪ ಅವರು ತುಂಬ ಅಪ್ಪನ ಮಾತು ಅಮ್ಮನ ಮಾತು ತುಂಬಾ ಚೆನ್ನಾಗಿ ಕೇಳ್ತಾರೆ. ಸೊ ಹಂಗಾಗಿ ಅವ್ರನ್ನೇನಪ್ಪ ಅಂತಂದರೆ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಕರ್ಕೊಂಡು ಹೋಗ್ಬೋದು. ಸೊ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ನಮ್ಮ ಅಕ್ಕನ ಮಕ್ಕಳು, ಏನು ಬೇಕು ಅಂತಲೂ ಕೇಳಲ್ಲ. ಸೊ ಆಲ್ಮೋಸ್ಟು ಹಠ ಮಾಡಲ್ಲ ನನ್ನ ಮಕ್ಳ ಥರ. ಅದೊಂದು ಹಾಂ.
ನನ್ನ ಮಗಳಂತೂ ಅಮ್ಮ ಎತ್ಕೋ, ನಂಗೆ ಅವ್ರು ಕಾಣಿಸ್ತಿಲ್ಲ, ಇವ್ರು ಕಾಣಿಸ್ತಿಲ್ಲ ಅಂತ ಸ್ವಲ್ಪ ಹಠ ಮಾಡಿಬಿಟ್ಲು. ಸೊ ಅವರನ್ನು ಕಳಿಸ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಸೊ ನನ್ನ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು. ಮುಂದಿನ ದಿನ ಇನ್ನೂ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಎಲ್ರಿಗೂ ಅಲ್ಲಿವರೆಗೂ, ನನ್ನ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಎಲ್ರಿಗೂ tata, bye bye, take care.